ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಸತ್ಯಭಾಮಗೆ ಸತ್ಯ ಗೊತ್ತಾಗೋ ಸಮಯ ಬಂದಿದ್ದಾಯ್ತು. ಚಾರು ಚಾರಿ ಬೇರೆ ಯಾವುದು ಅನಾಮಧೇಯ ಹೆಸರಲ್ಲಿ ಅಲ್ಲಿ ಇರೋಕೆ ಟ್ರೈ ಮಾಡಿದ್ರು, ಬಟ್ ಅದು ಸಾಧ್ಯವಾಯ್ತಾ? ಖಂಡಿತ ಇಲ್ಲ. ಅಲ್ಲಿ ಸತ್ಯಭಾಮ ಮಗಳಿಗೆ ಸತ್ಯ ಗೊತ್ತಾಗೋದ್ರ ಮುಖಾಂತರ ಸತ್ಯಭಾಮ ಮುಂದೆ ಕೂಡ ಸತ್ಯ ಸ್ಫೋಟಗೊಳ್ತಾ ಏನಾಯ್ತು ಕತೆ? ಆ ಕಡೆ ಕಿಟ್ಟಿ ಲವರ್ ಕಿಡ್ನಾಪ್ ಆಗ್ತಿದಾರ, ಏನಾಯ್ತು, ಏನು ಕತೆ, ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಚಾರಿ ಸತ್ಯಭಾಮ ಮನೆಗೆ ಬಂದರು ಸತ್ಯ ತಿಳಿದುಕೊಳ್ಬೇಕು ಅಂತ. ಆದರೆ ಅವರಿಂದ ಸತ್ಯ ತಿಳಿದುಕೊಳ್ಳೋಕೆ ಆಗಲೇ ಇಲ್ಲ. Because ಅವರನ್ನು ಪ್ರಶ್ನೆ ಮಾಡೋದು ಅವ್ರಿಗೆ ತುಂಬಾ ಕಷ್ಟವಾಗೋಯ್ತು. ಅದಕ್ಕೆ ಕಾರಣ ವಾಗ್ದೇವಿ ಅಂತ ಅವತಾರ. ಅವರು ತಪ್ಪು ಮಾಡಿರ್ಲಿಕ್ಕೆ ಸಾಧ್ಯನ ಅನ್ನೋ ಅನುಮಾನ. ಆದರೆ ಅಪ್ಪನ ಫೋಟೋ ಇದೆಲ್ವೋ ನೋಡಿದ್ದೆ ಅವ್ರಿಗೆ ಕನ್ಫ್ಯೂಷನ್, ಗೊಂದಲ. ಆದರೆ ಅದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ ಅಂತ ಕಾಲಾವಕಾಶ ತಗೋತಾರೆ. ಅದೇ ಕಾರಣಕ್ಕೆ ತಾವು ಒಂದು ಥೀಸಿಸ್ ಮಾಡೋಕೆ ಬಂದಿದ್ವಿ ಸಂಗೀತದ ಮೇಲೆ, ಅದೇ ಕಾರಣಕ್ಕೆ ಇಲ್ಲಿಗೆ ಬಂದಿದ್ದೀವಿ, ನಿಮ್ಮನ್ನ ಹೆಸರನ್ನ ಸಜೆಸ್ಟ್ ಮಾಡಿದ್ರು ಅಂತ ಹೇಳಿ, ಯಾವುದೋ ದೇವಸ್ಥಾನದ ಪುರೋಹಿತರು ಸಜೆಸ್ಟ್ ಮಾಡಿದ್ರು ಅಂತ ಹೇಳಿ ಅಲ್ಲಿ ಉಳ್ಕೋತಾರೆ. ಒಂದು ಥೀಸಿಸ್ ಮಾಡೋಕೆ ಬಂದಿರೋದ್ರಿಂದಾಗಿ ಅಲ್ಲೇ ಉಳ್ಕೊಳ್ಳೋದಕ್ಕೆ ಸತ್ಯಭಾಮ ಅವಕಾಶನ ಕೂಡ ಮಾಡಿಕೊಡ್ತಾರೆ. ಈ ಒಂದು ಗೊಂದಲದಲ್ಲೇ ಗಂಡ ಹೆಂಡತಿ ಕೂಡ ಹೇಗೆ ಪ್ರಶ್ನೆ ಮಾಡೋದು, ಹೇಗೆ ಸತ್ಯ ತಿಳ್ಕೊಳ್ಳೋದು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ. ಅತ್ತ ಮನೆ ಕಡೆ ಆಚಾರ್ಯರು ತುಂಬ ಯೋಚನೆ ಮಾಡ್ತಿದ್ದಾರೆ. ತನ್ನ ಮನೆ ಎಂಥ ಸ್ಥಿತಿಗೆ ಬಂದಿದೆ, ತನ್ನ ಮನೆ ನೆಮ್ಮದಿಯಾಗಿಲ್ಲ, ಏನು ಕತೆ, ಏನು ಮಾಡೋದು ಅಂತ ಅವ್ರಿಗೆ ಒಂದು ಕೂಡ ತೋಚ್ತಾ ಇಲ್ಲ. ಮಕ್ಕಳ ಮುಂದೆ ಒಂದು ಸತ್ಯವನ್ನ ಹೇಳ್ಬಿಟ್ಟಿದ್ದೀನಿ, ಆ ಸತ್ಯ ಮಕ್ಕಳ ಮನಸ್ಸಲ್ಲಿ ಏನೆಲ್ಲ ಹರಿದಾಡಿಸ್ತದೆ ಅನ್ನೋದು ಗೊತ್ತಾಗ್ತಿಲ್ಲ ಅನ್ನೋ ಆಲೋಚನೆ ಅವರ ತಲೆಯಲ್ಲಿ ದಟ್ಟವಾಗಿ ಓಡ್ತಾ ಇದೆ. ಅದರ ನಡುವೆ ಇಲ್ಲಿ ಕಿಟ್ಟಿ ಹಾಗೆ ಮುರಾರಿ ಕೋದಂಡವರು ಎಲ್ಲರೂ ಕೂಡ ಬರ್ತಾರೆ. ಬಂದಿದ್ದೆ ಅಪ್ಪನ ಮುಂದೆ ಕುತ್ಕೊಂಡು, ಅಪ್ಪ ದಯವಿಟ್ಟು ಅಪ್ಪ ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ಹೇಳ್ಕೊಳ್ಳಿ ಅಪ್ಪ, ನಾವು ನಿಮ್ಮ ಜೊತೆಗಿದ್ದೀವಿ, ಎಲ್ಲವೂ ಕೂಡ ಬಗೆಹರಿಸ್ತೀವಿ, ದಯವಿಟ್ಟು ಏನೇ ಇದ್ರೂ ಹೇಳ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಈ ಕಡೆ ಕೋದಂಡವ್ರಂತೂ, ಅಪ್ಪ ಯಾಕಪ್ಪ ನೀವು ಎಂದೂ ಕೂಡ ಯಾವುದೇ ರೀತಿ ಪೂಜೆ ಪುರಸ್ಕಾರ ಸಂಧ್ಯಾ ವಂದನೆ ಬಿಟ್ಟು ಇದ್ದವರಲ್ಲ, ಆದರೆ ಯಾಕೆ ಏನಾಗಿದೆ ದಯವಿಟ್ಟು ಹೇಳಿ ಅಪ್ಪ, ಏನಾದರೂ ಇದ್ರೆ ಹೇಳಿ, ನಾವು ಬಗೆಹರಿಸ್ತೀವಿ, ನಾವೆಲ್ಲ ನಿಮ್ಮ ಜೊತೆ ಇರ್ತೀವಪ್ಪ, ನೀವು ಈ ರೀತಿ ಇರೋದನ್ನ ನಮ್ಮಿಂದ ನೋಡೋಕ್ಕಾಗೋದಿಲ್ಲ, ನನಗೆ ಯಾವಾಗಲೂ ಕೂಡ ಬೇಜಾರಿತ್ತಪ್ಪ, ನಿಮಗೆ ರಾಮಾಚಾರಿ ಅಂದರೆ ಪ್ರೀತಿ, ಮುರಾರಿ ಅಂದ್ರೇನು ಅಚ್ಚುಮೆಚ್ಚು, ಆದರೆ ನನ್ನ ಕಂಡ್ರೆ ನಿಮ್ಗಾಗಲ್ಲ ಅಂತ, ಆದರೆ ನಿಮಗೆ ನಾನು ಪುಸ್ತಕ ಇಟ್ಕೊಂಡು ಪೂಜೆ ಮಾಡ್ತೀನಿ ಅನ್ನೋ ಬೇಸರ ಆಯಿತು, ಆದರೆ ಈ ಮನೆಗೆ ಚಾರು ಬಂದಾಗ ಈ ಮನೆ ಸರ್ವನಾಶ ಮಾಡೋಕೆ ಬಂದಿದ್ದಾಳೆ ಅಂತ ನಾನು ಹೇಳ್ದೆ, ಆಕೆ ಇಲ್ಲಿರೋದು ನಂಗೆ ಇಷ್ಟ ಇರಲಿಲ್ಲ, ಆದರೆ ನೀವು ಅವಳನ್ನ ಒಪ್ಕೊಂಡ್ರಿ ಅಪ್ಕೊಂಡ್ರಿ, ಚಾರು ಈ ಮನೆ ಬೆಳಗುವಂಥ ದೀಪ ಆದ್ಲು, ಆದರೆ ಈ ಮನೇನ ಸರ್ವನಾಶ ಮಾಡುವಂಥ ಕೊಲೆಗಾತಿನ ನಾನು ಈ ಮನೆಗೆ ಕರ್ಕೊಂಡು ಬಂದ್ಬಿಟ್ಟೆ ಅನ್ನೋ ಬೇಸರ ನನ್ನ ಮೇಲೆ ಇದೆಯಪ್ಪ, ಹಾಗಿದ್ರೆ ದಯವಿಟ್ಟು ಹೇಳ್ಕೊಂಬಿಡಿ, ನನ್ಗೇನು ಬೇಕಿದ್ರು ಮಾಡಿಯಪ್ಪ, ಅದಕ್ಕೋಸ್ಕರ ನೀವು ಕೋಪದಿಂದ ನನ್ನನ್ನು ದೂರ ಇಟ್ಟಿದ್ದೀರ, ನನ್ನ ಜೊತೆ ಮಾತನಾಡ್ತಿಲ್ವಾ ಅಂತ ಕೋದಂಡವರು ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಅಯ್ಯೋ ಇಲ್ಲ ಮಗನೇ, ಯಾಕೆ ಆ ರೀತಿ ಹೇಳ್ತಾ ಇದೆಯಾ, ನೀವು ಎಲ್ಲ ಮಕ್ಕಳು ಇಂಥ ವಯಸ್ಸಾದ ಮೇಲೆ ನನ್ನ ಜೊತೆ ನಿಲ್ತೀನಿ ಅಂತ ಹೇಳಿದ್ರಲ್ವ, ಇಂಥ ವಯಸ್ಸಾದ ಕಾಲದಲ್ಲಿ ಮಕ್ಕಳು ಜೊತೆಯಾಗಿ ನಿಲ್ಬೇಕು ಅಂತಾರೆ. ಅಂಥದ್ರಲ್ಲಿ ನೀವು ನನ್ನ ಹತ್ರ ಬಂದು ನನ್ನ ಸಹಾಯಕ್ಕೆ ಬರ್ತೀನಿ ಅಂದ್ರಲ್ಲ, ಅದಕ್ಕಿಂತ ಖುಷಿ ಬೇಕಾ? ಅಪ್ಪಂದಿರು ಯಾವತ್ತೂ ಕೂಡ ಧರ್ಮನ ಹೊರಸಿ ಹೋಗ್ಬೇಕೇ ಹೊರತು ಕರ್ಮನಲ್ಲ. ಯಾವತ್ತೂ ಕೂಡ ಕರ್ಮ ಅಂತಕ್ಕಂಥ ಪಾಪದ್ರ ಫಲ ನನ್ನ ಹತ್ರನೇ ಇರಲಿ, ಧರ್ಮ ಅನ್ನೋದ್ರ ಒಂದು ಪುಣ್ಯದ ಫಲ ಮಾತ್ರ ನಿಮಗೆ ಬಿಟ್ಟು ಹೋಗ್ಬೇಕು ಅಂತ ಹೇಳ್ತಾರೆ. ನಂತರ ಅಪ್ಪ, ನೀವು ಅನ್ಕೊಂಡಿದ್ರ ನೀವು ಹೇಳಲಿಲ್ಲ ಅಂದ್ರೆ ನಮಗೆ ಯಾವುದೇ ಸತ್ಯ ಗೊತ್ತಾಗೋದಿಲ್ಲ ಅಂತ. ಆದ್ರೆ ಅದು ಸುಳ್ಳಪ್ಪ, ಖಂಡಿತ ನಮಗೆ ಸತ್ಯ ಗೊತ್ತಾಗುತ್ತೆ. ನಿಮ್ಗೆ ಗೊತ್ತಿದ್ಯಾಪ್ಪ ಅಣ್ಣ ಮತ್ತೆ ಅದಕ್ಕೆ ಎಲ್ಲಿ ಹೋಗಿದ್ದಾರೆ ಅಂತ? ಅಣ್ಣ ಮತ್ತೆ ಅದಕ್ಕೆ ಹೋಗಿರೋದು ಬೇರೆ ಎಲ್ಲೂ ಅಲ್ಲ, ದೇವಿಪುರಕ್ಕೆ. Because Satyabhama ವಿಶ್ವನ ತಿಳಿದುಕೊಂಡು ಬರುವುದಕ್ಕೆ, ಸತ್ಯನ ಅನ್ವೇಷಣೆ ಮಾಡಿ ಬರುವುದಕ್ಕೆ. ಖಂಡಿತ ಅವರಿಬ್ರು ಬಂದೇ ಬರ್ತಾರೆ, ಸತ್ಯ ತಿಳ್ಕೊಂಡು ಬಂದೇ ಬರ್ತಾರೆ, ಎಲ್ವೂ ಕೂಡ ನಮ್ಗೆ ಗೊತ್ತಾಗೆ ಆಗತ್ತೆ ಅಂತ ಹೇಳಿ ಇಲ್ಲಿ ಕಿಟ್ಟಿ ಹೇಳ್ತಿದ್ದಾಗ ನಾರಾಯಣಾಚಾರ್ಗಳಿಗೆ ಶಾಕ್ ಆಗ್ಬಿಡತ್ತೆ. ಏನಪ್ಪ ಇದು, ಏನು ಅನ್ಕೊಂಡು ಏನು ಆಗ್ಬಾರ್ದು ಅನ್ಕೊಂಡು ಅದೇ ಆಗ್ತಿದ್ಯಲ್ಲ ಅಂತ. ತಕ್ಷಣ ಈ ಕಡೆ ಮುರಾರಿಯವರು ನಾರಾಯಣಾಚಾರ್ಗಳ ಕಾಲಿಟ್ಕೊಂಡ್ಬಿಡ್ತಾರೆ. ದಯವಿಟ್ಟು ಅಪ್ಪ ನನಗೆ ಕ್ಷಮಿಸ್ಬಿಡಿಯಪ್ಪ, ನಾನು ಎಂದೂ ಕೂಡ ನಿಮ್ಮ ಪರ್ಮಿಷನ್ ಇಲ್ಲದೆ ಏನೂ ಮಾಡ್ದವನಲ್ಲ. ಆದ್ರೆ ಸತ್ಯಭಾಮ ವಿಶ್ವನ ತಿಳಿದುಕೊಳ್ಬೇಕು ಅನ್ಕೊಂಡಾಗ ನೀವು ಯಾವುದೇ ರೀತಿ ಏನೂ ಕೂಡ ಹೇಳಲಿಲ್ಲ. ಹಾಗಾಗಿ ನಿಮ್ಮ ರೂಮಲ್ಲಿದ್ದಂತಹ ಪೆಟ್ಟಿಗೆನ, ಸತ್ಯಭಾಮ ಅಡ್ರೆಸ್ ಇದ್ದಂತಹ ಪೆಟ್ಟಿಗೆನ ತಗೊಂಡ್ ಬಂದು ರಾಮಾಚಾರಿ ಅವ್ರು ಕೊಟ್ಟೆ. ಹಾಗಾಗಿ ಅಣ್ಣ ಅದಕ್ಕೆ ಇಬ್ರು ಕೂಡ ಹುಡ್ಕೊಂಡು ಅಲ್ಲಿಗೆ ಹೋಗಿದ್ದಾರೆ, ಸತ್ಯಭಾಮ ವಿಶ್ವನ ಹುಡ್ಕೊಂಡು. ನನ್ಗೇನೇ ಮಾಡಿದ್ರು ಕೂಡ ನಿಮ್ಗೆ ಒಳ್ಳೇದಕ್ಕಪ್ಪ, ಖಂಡಿತವಾಗ್ಲಿ ನಾನು ಕೆಟ್ಟದಂತೂ ಮಾಡಿಲ್ಲ, ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳಿ ಕೇಳ್ಕೊತಿದ್ದಾರೆ. ನಾನಾಚಾರ್ಗಳಂತೂ ಏನೂ ಮಾತಾಡೋದಿಲ್ಲ, ಒಳಗಡೆ ಹೋಗ್ಬಿಡ್ತಾರೆ. ಅಯ್ಯೋ ದೇವ ಪಾಂಡುರಂಗ, ಏನ್ ಮಾಡ್ತಿದ್ಯಾ ನೀನು? ಏನ್ ಆಗ್ಬಾರ್ದು ಅಂತ ಅನ್ಕೊಂಡಿದ್ನು ಅದೇ ಮಾಡ್ತಿದ್ಯಲ್ಲ. ಯಾವ ಒಂದು ಸತ್ಯ ಅಂತಕ್ಕಂಥದ್ದು ನನ್ನಲ್ಲೇ ಮಣ್ಣಾಗಿ ಬೂದಿ ಆಗ್ಬಿಡ್ಬೇಕು ಅಂತ ಅನ್ಕೊಂಡಿದ್ನು, ಆ ಸತ್ಯನೇ ಎಲ್ರ ಮುಂದೆ ತರೋ ಪ್ರಯತ್ನ ಮಾಡ್ತಿದ್ರಲ್ಲ. ಈ ಒಂದು ಸತ್ಯ ಗೊತ್ತಾದ್ರೆ ನನ್ನ ಕುಟುಂಬನೇ ಚಿತ್ರ ಛಿದ್ರವಾಗ್ಬಿಡತ್ತೆ. ಏನ್ ಮಾಡ್ಲಿ ನಾನು? ದಯವಿಟ್ಟು ದೇವ್ರ, ರಾಮಾಚಾರಿ ಚಾರು ಇಷ್ಟೊತ್ತಿಗೆ ಹೋಗಿರ್ತಾರೆ ಅನ್ಸುತ್ತೆ, ಅವ್ರಿಗೆ ಸತ್ಯ ಗೊತ್ತಾಗಿದ್ರು ಗೊತ್ತಾಗಿರ್ಬಹುದು. ಯಾವ ಕರ್ಮ ಇದು, ಏನು ಹಣೆಬರ ಇದು, ನೀನೇ ಕಾಪಾಡ್ಬೇಕು ತಂದೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ ನಾರಾಯಣಾಚಾರ್ಗಳು. ಅತ್ತ ಕಡೆ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ಹೊರಗಡೆ ಬಂದಿದ್ದಾರೆ. ಏನ್ ರಾಮಾಚಾರಿ ಇದು, ಸತ್ಯ ಕೇಳಬೇಕು ಅನ್ಕೊಂಡ್ರೆ ಏನು ಕೂಡ ಮಾತಾಡ್ತಾನೆ ಇಲ್ವಲ್ಲ ನೀನು ಅಂದಾಗ ಅವ್ರು ವಾಗ್ದೇವಿ ತರ ಕಾಣ್ತಿದ್ದಾರೆ. ಅವ್ರು ತಪ್ಪು ಮಾಡಿರ್ತಾರೆ ಅನ್ನೋದನ್ನೇ ಒಪ್ಕೊಳ್ಳೋಕೆ ನನ್ನಿಂದ ಆಗ್ತಿಲ್ಲ, ಅವರನ್ನ ಹೇಗೆ ಪ್ರಶ್ನೆ ಮಾಡಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ, ಆದ್ರೆ ಸತ್ಯ ಹುಡುಕ್ಲೇಬೇಕಾಗಿದೆ ಅಂತ ಹೇಳುವಷ್ಟರಲ್ಲಿ ಅವ್ರಿಗೆ ಗೊತ್ತಿರ್ತಕ್ಕಂಥವ್ರು ಯಾರೋ ಬೈಕಲ್ಲಿ ಹೋಗ್ತಿದ್ದಾರೆ. ಅದರ ನಡುವೆ ಸತ್ಯಭಾಮ ಅವರ ಮಗಳು ಕೂಡ ಅವರನ್ನ ತಿಂಡಿ ಕರಿಯೋಕೆ ಅಂತ ಬರ್ತಾರೆ. ಏನಿದು, ಅಮ್ಮ ತಿಂಡಿ ಕರಿಯೋ ಕಳ್ಸಿದ್ರು, ಇವ್ರು ನೋಡಿದ್ರೆ ಹೊರಗಡೆ ಬಂದಿದಾರಲ್ಲ ಅಂತ ಅನ್ಕೊಂಡ್ ಬರ್ತಿದ್ದಾಗೆ ಯಾರೋ ಇಬ್ರು ಅವ್ರನ್ನ ಕೂರ್ಸಿ ಮಾತನಾಡೋದನ್ನ ನೋಡ್ಬಿಡ್ತಾಳೆ. ಹಾಗೆ ದೂರದಲ್ಲಿ ನಿಂತ್ಕೊಂಡು ಎಲ್ವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ನೀವು ವೇದಬ್ರಹ್ಮ ನಾರಾಯಣಾಚಾರ್ಯಗಳ ಮಗ ರಾಮಾಚಾರಿ ಅಲ್ವಾ ಅಂದ ತಕ್ಷಣ ಆಕೆಗೆ ಶಾಕ್ ಆಗ್ಬಿಡುತ್ತೆ. ಹಾಗಿದ್ರೆ ಇವರು ಅಪ್ಪನ ಮಗನ ಅಂತ. ಅಯ್ಯೋ, ಇವ್ರು ವೇದಬ್ರಹ್ಮ ನಾರಾಯಣಾಚಾರ್ಯಗಳ ಮಗ, ಇವರೇ ನಮ್ಮ ಮಗುವಿನ ನಾಮಕರಣ ಎಲ್ಲ ಮಾಡ್ಕೊಟ್ಟಿದ್ದು, ತುಂಬಾ ಚೆನ್ನಾಗಿ ಮಾಡ್ಕೊಡ್ತೀರಾ ಅಂತ ಎಲ್ಲ ಹೇಳ್ತಿದ್ದಾರೆ. ಹಾಗೆ ಮಾತನಾಡ್ತಿದ್ದಾರೆ. ನಾನಂತೂ ಆಚಾರ್ಯರನ್ನ ನೋಡೇ ಇಲ್ಲ, ನೋಡಿರ್ತಕ್ಕಂಥ ಪುಣ್ಯ ನನ್ಗಿನ್ನೂ ಸಿಕ್ಕೇ ಇಲ್ಲ ಅಂತ ಮಗದೊಬ್ರು ಕೂಡ ಹೇಳ್ತಾ ಇರ್ತಾರೆ.
ನಾನು ಈ ಊರಿನವನಲ್ಲ, ಯಾವುದೋ ಕೆಲಸದ ಮೇಲೆ ಬಂದಿದ್ದೆ, ಹೊರಡ್ತೀನಿ ಅಂತ ಹೇಳಿ ಅವರಿಬ್ರು ಕೂಡ ಹೊರಡ್ತಾರೆ. ಆದರೆ ಎಲ್ಲ ವಿಷಯ ಕೂಡ ಆ ಹುಡುಗಿ ಕೇಳಿಸ್ಕೊಂಡ್ಬಿಡ್ತಾಳೆ, ಸತ್ಯಭಾಮ ಅವರ ಮಗಳು. ನಂತರ ಅತ್ತ ಕಡೆ Kitty girl friend, Kitty lover ಮಾರ್ಕೆಟಿಗೆ ಬಂದಿದ್ದಾಳೆ. ಜೊತೆಗೆ ದೇವಸ್ಥಾನಕ್ಕೂ ಕೂಡ ಹೋಗಿದ್ದಾಳೆ. ಏನಿದು, ಕಿಟ್ಟಿಗೋಸ್ಕರ ಇಷ್ಟು ದಿನ ಕೃಷ್ಣನ ದೇವಸ್ಥಾನಕ್ಕೆ ಹೋಗ್ತಿದ್ದೆ, ಈಗಲೂ ಕೂಡ ಹೋಗ್ತಿದ್ಯಲ್ಲ ಅಂದಾಗ, ಕಿಟ್ಟಿಗೋಸ್ಕರ ಹೋಗ್ತಿದ್ದೆ, ಕಿಟ್ಟಿಗೆ ಇಷ್ಟ ಇರ್ತಿರ್ಲಿಲ್ಲ, ಆದ್ರೂ ಕೂಡ ಅವನನ್ನ ಕರ್ಕೊಂಡು ಹೋಗ್ತಿದ್ದೆ. ಆದ್ರೆ ಇವತ್ತು ಅವನನ್ನ ಬದುಕಲ್ಲಿಲ್ಲ, ಅವನ ಬದುಕು ಬೇರೆ ಆಗಿದೆ. ಆದ್ರೂ ಕೂಡ ಕಿಟ್ಟಿನಾದ್ರೂ ಕೃಷ್ಣನಾದ್ರೂ ನನ್ನ ಜೊತೆ ಇಲ್ಲ, ದೇವ್ರಾದ್ರೂ ನನ್ನ ಜೊತೆ ಇರ್ಬೇಕಲ್ವಾ, ಹಾಗಾಗಿ ಕೃಷ್ಣನ ದೇವಸ್ಥಾನಕ್ಕೆ ಹೋಗ್ತೀನಿ ಅಷ್ಟೇ ಅಂತ ಲವರ್ ಕೂಡ ಫ್ರೆಂಡ್ ಜೊತೆ ಮಾತನಾಡ್ತಿದ್ದಾಳೆ. ಆದ್ರೆ ನಡುವೆ ಮಾರ್ಕೆಟ್ ಕೂಡ ಬಂದಿದ್ದಾಳೆ. ಆದ್ರೆ ನಿನ್ನೆ ತಾನೇ ಯಾರೋ ಒಬ್ರು ಆಕೆನ ನೋಡಿದ್ರು, ಆಕೆ ಕಡೆಯವ್ರಿಗೆ ಕಾಲ್ ಮಾಡಿದ್ರು. ಇವತ್ತು ಆಕೆ ಕಡೆಯವರು ಯಾರನ್ನೋ ಒಬ್ರು ಆ ವ್ಯಕ್ತಿ ಜೊತೆ ಕಳ್ಸಿದ್ದಾರೆ. ಜೀಪಲ್ಲಿ ಇಡೀ ಬಟ್ರಾಲಮೆ ಬಂದಿದೆ ಆ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗೋದಕ್ಕೆ. ಇಲ್ಲೇ ಇದ್ದಾಳಲ್ವಾ ಅವಳು, ಇಲ್ಲ ಅಂದ್ರೆ ಖಂಡಿತ ನಿನ್ನನ್ನಂತೂ ಸುಮ್ಮನೆ ಬಿಡುವುದಿಲ್ಲ, ನಿನ್ನ ಕತೆ ಮುಗಿಸ್ಬಿಡ್ತೀನಿ. ಯಾರು ಕಳ್ಸಿರೋದೇರು? ಅಣ್ಣವರು ನಮ್ಮನ್ನ ಕಳ್ಸಿರೋದು ನಿನ್ನ ಮಾತನ್ನ ನಂಬ್ಕೊಂಡು ಅಂತ ಕಳ್ಸಿರತಕ್ಕಂಥ ವ್ಯಕ್ತಿ ಹೇಳ್ತಿದ್ರೆ, ಹೌದು ನಾನು ನೋಡಿರೋದಂತೂ ಖಂಡಿತವಾಗ್ಲೂ ನಿಜ, ಇಲ್ಲೇ ಎಲ್ಲೋ ಇರ್ಬೋದು, ಹುಡ್ಕಿದ್ರೆ ಖಂಡಿತವಾಗ್ಲೂ ಸಿಗ್ತಾರೆ ಅಂತ ವ್ಯಕ್ತಿ ಕೂಡ ಹೇಳ್ತಿದ್ದಾರೆ. ನಂತರ ಆತ ಕಡೆ ವೈಶಾಖ ನಾಣಾಚಾರ್ಗಳ ಹತ್ರ ಹೋಗಿ, ನಾನಂತೂ ಇನ್ ಮುಂದೆ ನೆಮ್ಮದಿಯಾಗಿ ಜೈಲ್ಗೂ ಹೋಗ್ಬಲ್ಲೆ, ಸಮಾಧಿಗೂ ಹೋಗ್ಬಲ್ಲೆ, ಸ್ಮಶಾನಕ್ಕೂ ಹೋಗ್ತೀನಿ, ನೆಮ್ಮದಿಯಾಗಿ ಸಾಯ್ತೀನಿ. ನನ್ಗೆ ಬೇಕಾಗಿದ್ದ ನನ್ನ ಮನೆ ಸರ್ವನಾಶ ಮಾಡಿದ ನಿನ್ನ ಮನೆ ನೆಮ್ಮದಿ ಹಾಳಾಗಬೇಕು, ನಿನ್ನ ಮನೆ ಚಿತ್ರ ಚಿತ್ರ ಆಗಬೇಕು ಅಂತ. ಆದ್ರೆ ಇವತ್ತಿಗೆ ಎಷ್ಟು ಮೌನವಾಗಿದೆಯಾ ನೋಡು, ನಿನ್ನ ಕರಾಳ ಮುಖ ಆಚೆ ಬಂದಿದೆ. ಪಾಪ ನಿನ್ ಪ್ರಕಾರ ಅದು ತಪ್ಪಿಲ್ಲ ಅಂತ ಅನ್ಸತ್ತಲ್ವಾ? ಅದೇ ಏಕಪತ್ನಿ ವ್ರತಸ್ಥ ಅನ್ಕೊಂಡು ಮನೆಯಲ್ಲೆಲ್ಲ ಬೀಗ್ತಾ ಇದ್ದೆ ಅಲ್ವಾ? ಇವತ್ತು ನಿನಗೆ ಮಗು ಇದೆ, ಮಗಳಿದ್ದಾಳೆ, ಹೆಂಡತಿ ಇದ್ದಾಳೆ ಇನ್ನೊಬ್ರು ಅಂತ ಗೊತ್ತಾಗ್ತಿದ್ದಾಗೆ ನೀನು ತಲೆ ಎತ್ಕೊಂಡು ಓಡಾಡೋಕ್ಕಾಗತ್ತೆ? ಇನ್ ಮುಂದೆ ತಲೆ ತಗ್ಗಿಸ್ಬೇಕಾಗತ್ತೆ. ಇದಕ್ಕಿಂತ ಬದುಕಬೇಕಾ? ಸಾಯೋ ಏಜಲ್ಲಿ ನಿನ್ಗೆ ಇನ್ನೊಂದು ಮದುವೆ ಆಗಿದೆ ಅನ್ನೋ ಸತ್ಯ ಗೊತ್ತಾದ ಮೇಲೆ ಹೇಗೆ ತಾನೇ ತಲೆ ಎತ್ಕೊಂಡು ಓಡಾಡ್ತೀಯ ನೀನು ಅಂತ ಹೇಳಿ ವೈಶಾಖ ಕೀಟ್ಲೆ ಮಾಡ್ತಾ ಇದ್ರೆ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳಿ ದಾಸ ಪುರಂದರರ ಒಂದು ಅಂಕಿತ ಏನು ಹೇಳ್ತಾರೆ ಆಚಾರ್ಯರು ಅಂತ ಹೇಳ್ಬಹುದು. ನಂತರ ಚಾರುಚಾರಿ ಬರ್ತಾರೆ ಮನೆಗೆ. ಸತ್ಯಭಾಮ ಅವರು, ಅಯ್ಯೋ ನಿಮ್ಮನ್ನೇ ಹುಡ್ಕೊಂಡು ನನ್ನ ಮಗಳ ಕಳ್ಸಿದ್ದೆ, ಎಲ್ಲಿ ಹೋಗಿದ್ರಿ ನೀವು, ತಿಂಡಿಗೆ ತಡ ಆಯ್ತು ಅಂತ ಹೇಳ್ತಿದ್ದಾಗೆ, ಹೌದಮ್ಮ ಹೌದು, ನೀನು ಉಪಚರಿಸಲೇಬೇಕು ಅಲ್ವಾ ಇವ್ರನ್ನ ಅಂದಾಗ, ಏನಿದು ತಿಂಡಿಗೆ ಕರಿಯೋಕೆ ಹೋದವಳು ನೀನು ಕೂಡ ಎಲ್ಲಿ ಪತ್ತೆ ಇಲ್ದಾಗೆ ಹೋಗ್ಬಿಟ್ಟ. ಅತಿಥಿಗಳ ದೇವಭಾವ ಅಲ್ವಾ, ಅತಿಥಿಗಳನ್ನ ಸತ್ಕಾರ ಮಾಡ್ಲೇಬೇಕಲ್ವಾ ಅಂತ ಹೇಳ್ತಿದ್ರೆ, ಹೌದಮ್ಮ ಅತಿಥಿಗಳನ್ನ ಸತ್ಕರಿಸ್ಲೇಬೇಕಾಗತ್ತೆ, ಸತ್ಕರಿಸು, ನಿಜ ಅಲ್ವಾ, ಸತ್ಕರಿಸ್ದೆ ಏನ್ ಮಾಡೋಕ್ಕಾಗತ್ತೆ, ಜೊತೆಗೆ ಅತ್ತೆ ಸೊಸೆನ ಹೇಗೆ ನೋಡ್ಕೋತಾಳೆ ಹಾಗೆ ಕೂಡ ನೋಡ್ಕೊ ನೀನು ಅಂತ ಹೇಳ್ತಿದ್ರೆ, ಏನ್ ಮಾತಾಡ್ತಿದ್ಯಾ ನೀನು, ಇವಳಿಗೆ ಮೂಡ್ ಸ್ವಿಂಗ್ಸ್ ಇದೆ, ಇವಳ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡಿ ಅಂತ ಸತ್ಯಭಾಮ ಹೇಳ್ತಿದ್ರೆ, ಯಾಕಮ್ಮ ನಾನು ಮಾತಾಡ್ತಿರೋದು ಸರಿಯಾಗೇ ಇದೆ, ನೀನ್ ಯಾರನ್ನ ಅನ್ಕೊಂಡಿದ್ಯಾ ನಿನ್ ಮನೆಗೆ ಬಂದಿರೋದು? ವೇದಬ್ರಹ್ಮ ನಾರಾಯಣಾಚಾರ್ ಅವರ ಮಗ, ನನ್ನ ಅಪ್ಪನ ಮಗ ರಾಮಾಚಾರಿ ಮತ್ತೆ ಅವ್ರ ಹೆಂಡತಿ ಚಾರುಲತಾ ಅವರೇ ಈ ಮನೆಗೆ ಬಂದಿರೋದು ಅಂತ ಹೇಳ್ತಿದ್ದಾಗ ಈ ಕಡೆ ಚಾರುಚಾರಿ ಮುಖ ನೋಡ್ಕೋತಾ ಇದ್ರೆ ಸತ್ಯಭಾಮಗೆ ದೊಡ್ಡ ಶಾಕ್ ಆಗ್ತದೆ. ಹಾಗಿದ್ರೆ ಏನಾಗತ್ತೆ ಮುಂದೆ? ಸತ್ಯಭಾಮ ಅವ್ರಿಗೆ ಸತ್ಯ ಗೊತ್ತಾಯ್ತು, ಆದ್ರೆ ಅವ್ರಿಗೆ ಗೊತ್ತಿರೋ ಸತ್ಯ ಚಾರಿ ಚಾರುಗೆ ಗೊತ್ತಾಗತ್ತಾ? ಏನಿರಬಹುದು ಸತ್ಯ ಅಂಥದ್ದು ಏನಿದೆ ಭಯಾನಕತೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.